ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL ಅಭಿಮಾನಿಗಳಿಗೆ ದೊಡ್ಡ ಶಾಕ್. ಇನ್ನು ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು IPLಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು IPL ಅಭಿಮಾನಿಗಳಿಗೆ ದೊಡ್ಡ ಶಾಕ್ ಏನಪ್ಪ ಅಂದರೆ ನೋಡ್ಬೋದು. ಅಂದರೆ ಈ ಬಾರಿಯ 2025 IPL mega auction ನಡೀತಾ ಇದೆ. ಈ ಒಂದು ಆಕ್ಷನ್ಗೂ ಮುನ್ನ ಅಭಿಮಾನಿಗಳಿಗೆ ಇದೊಂಥರ ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಬಾರಿಯ ಮೆಗಾ ಆಕ್ಷನ್ ಏನಪ್ಪ ಅಂದರೆ ನವೆಂಬರ್ ಅಥವಾ ಡಿಸೆಂಬರಲ್ಲಿ ನಡೀತಿದೆ ಅಂತ ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಕೂಡ ಸಿಕ್ಕಿತ್ತು. ಬಟ್ ಅದೇ ಥರ ಇದೀಗ ಶಾಕಿಂಗ್ ನ್ಯೂಸ್ ಕೂಡ ಬಂದಿದೆ. ಏನಪ್ಪ ಶಾಕಿಂಗ್ ನ್ಯೂಸ್ ಅಂತಂದರೆ ನೋಡ್ಬೋದು. ಇನ್ನು Ipl 2025 mega auction conducted out of India ಅಂತ ಹೇಳ್ಬೋದು. ಅಂದರೆ ಈ ಬಾರಿಯ IPL mega auction ಇದೀಗ ಭಾರತದಲ್ಲಿ ನಡೆಯೋದು ಡೌಟ್ ಅಂತಲೇ ಹೇಳ್ಬೋದು. ಅಂದರೆ ಫಾರಿನಲ್ಲಿ ನಡೆಯುವ ಸಾಧ್ಯತೆ ಇದೆ. ಬಟ್ ಎಲ್ಲಿ ನಡೆಯುತ್ತೆ ಅಂತ ಕೇಳಿದರೆ, ನನ್ನ ಪ್ರಕಾರ ಇದೀಗ ದುಬೈ ಅಥವಾ ಸೌತ್ ಆಫ್ರಿಕಾದಲ್ಲಿ ಈ ಒಂದು ಆಕ್ಷನ್ ಕೂಡ ನಡಿಬೋದು. 2024ರ ಮಿನಿ ಆಕ್ಷನ್ ದುಬೈನಲ್ಲೇ ನಡೆದಿತ್ತು. ಬಟ್ ಇವಾಗ ಏನಾಗುತ್ತೆ ಅಂತ ಕಾದುನೋಡಬೇಕು. ಅಂದರೆ ಇದು ರಿಪೋರ್ಟ್ ಪ್ರಕಾರ, ಇನ್ನೂ ಕನ್ಫರ್ಮೇಷನ್ ಇಲ್ಲಿ ಸಿಕ್ಕಿಲ್ಲ. Ipl 2025 mega auction ದುಬೈನಲ್ಲಿ ನಡೆಯುತ್ತಾ ಅಥವಾ ಇಂಡಿಯಾದಲ್ಲಿ ನಡೆಯುತ್ತಾ ಅಂತ ಕಾದು ನೋಡೋಣ. Thank.